ಹೋಗಿದ್ದೆ. ಜೈ ಹಿಂದ್, ಜೈ ಭಾರತ, ಜೈ ತಿರಂಗ. ಇದಕ್ಕೆ ದಯವಿಟ್ಟು ತಾವೆಲ್ಲ ನೀವೇ ಸೆಲ್ಫಿಗಳು ತಗೊಳ್ಳಿ, ನೀವೇ ಪೋಸ್ಟ್ ಮಾಡ್ಕೊಳ್ಳಿ, ನೀವೇ ಸೆಲ್ಫಿ ತಗೊಳ್ಳಿ, ನೀವೇ ಪೋಸ್ಟ್ ಮಾಡ್ಕೊಳ್ಳಿ. ನೀವು ಈ ದೇಶದ ಒಗ್ಗಟ್ಟಿಗೆ, ನಮ್ಮ ಯೋಧರು ಮಾಡ್ತಾರಂತ ಹೋರಾಟಕ್ಕೆ ಅವರಿಗೆ ಬೆಂಬಲವನ್ನು ಕೊಡಬೇಕು. ಇಡೀ ರಾಷ್ಟ್ರದಲ್ಲಿ ನಾವೆಲ್ಲ ಒಗ್ಗಟ್ಟಿನಿಂದ ಇದ್ದೇವೆ. ಜೈ ಹಿಂದ್. ನಮ್ಮ ಸೈನಿಕ ನಮ್ಮ ಹೆಮ್ಮೆ, ನಮ್ಮ ಸೈನಿಕ, ನಮ್ಮ ಸೈನಿಕ, ನಮ್ಮ ಸೈನಿಕ, ನಮ್ಮ ಸೈನಿಕ. ಬಂಧುಗಳೇ, ನಾನು ಭಾಷಣ ಮಾಡಕ್ಕೆ ಇಲ್ಲಿಗೆ ಬಂದಿಲ್ಲ. ನೀವೆಲ್ಲ ಬರೀ 12 ಗಂಟೆಗಳ ಮುಂದೆ ನಾವು ಈ ಕರೆಯನ್ನ ಕೊಟ್ಟು ಮಧ್ಯಾಹ್ನ ತೀರ್ಮಾನ ಮಾಡಿದೆ. ಇದನ್ನ ಮುಖ್ಯಮಂತ್ರಿಗಳಿಗೂ ತಿಳಿಸ್ದೆ ನಾನು, ಇದನ್ನ ಮಾಡಕ್ಕೆ ತೀರ್ಮಾನ ಮಾಡಿದ್ದೀವಿ ಅಂತ. ಸೊ ನಮ್ಮ ಪಕ್ಷ ಲೀಡ್ ಮಾಡ್ತಾ ಇದ್ರು ಕೂಡ ಇದು ಸರ್ಕಾರ ಕಾರ್ಯಕ್ರಮ, ಈ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನ ಕಳಿಸ್ಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಬಹುಶಃ ಇವತ್ತು ಇಡೀ ಪ್ರಪಂಚ ನಮ್ಮ ಭಾರತವನ್ನ ನೋಡ್ತಾ ಇದೆ. ಆ ಭಾರತದ ಎಲ್ಲ ಪ್ರತಿಯೊಬ್ಬರು ನಾಗರಿಕರು ಕೂಡ ಆ ಒಗ್ಗಟ್ಟನ್ನ ಪ್ರದರ್ಶನ ಮಾಡುವಂತ ಕೆಲಸವನ್ನ, ಅವ್ರಿಗೆ ಶಕ್ತಿ ತುಂಬುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ.
Sir, last night at least 50 drones were coming towards you. What's your message? What's your message? What's your message to the
Bharat capacity ಇದೆ, ಭಾರತ ಎಲ್ಲ ನಡೆಸುವಂತ ಕೆಪಾಸಿಟಿ ಇದೆ. ಅರ್ಥ ಆಯ್ತಾ? ಇವತ್ತು ಪಾಕಿಸ್ತಾನ ಏನು ಉತ್ತರ ಕೊಡಬೇಕು ನಮ್ಮವ್ರು ಕೊಡ್ತಾ ಇದ್ದಾರೆ. So we are very proud that India is doing all its best, especially our armed forces. They are trying to keep our flags very high. So we want all the Indians of this country to be united, fight, support on all this issue. Let us stand united.
ಭಯೋತ್ಪಾದನೆಗೆ ಅಂತ್ಯ ಹಾಡೋದಕ್ಕೆ ಇದು ಸೂಕ್ತ ಸಂದರ್ಭ ಅಂತ ಅನ್ಸುತ್ತಾ?
ಭಯೋತ್ಪಾದನೆ ನಿರ್ಮೂಲನೆ ಮಾಡಬೇಕು.
Sir, should India enter POK?
ಇದು.
What do you